ಒಂದನೇ ತಾರೀಕು ನಾಲ್ಕನೇ ತಾರೀಕು ಕೊನೆ ಇರೋದ್ರಿಂದ ನಮ್ಮೆಲ್ಲ ಮುಖಂಡರುಗಳು ನಮ್ಮೆಲ್ಲ ಶಾಸಕರ ಅನುಮತಿಯನ್ನ ಪಡೆದು ಒಂದನೇ ತಾರೀಕು ನಾಮಿನೇಷನ್ನ ನಮ್ಮ ಅಭ್ಯರ್ಥಿ, Congress ಪಕ್ಷದ ಅಭ್ಯರ್ಥಿ ಜಿಲ್ಲಾ ಕಚೇರಿನಲ್ಲಿ ಸಲ್ಲಿಸ್ತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಒಂಬತ್ತುವರೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿ ಅಲ್ಲಿಂದ ಪ್ರೊಸೆಷನ್ ಮೂಲಕ ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾ ಕಚೇರಿನಲ್ಲಿ ಒಂದು ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದುವರೆದು ಇವತ್ತಿಂದನೇ ಎಲ್ಲ ಎಂಟು ಕ್ಷೇತ್ರದಲ್ಲಿ ಅವರವರ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಬ್ಲಾಕ್ Congress ಅಧ್ಯಕ್ಷರು, ಮುಖಂಡರುಗಳನ್ನ ಜೊತೆ ಸಂಪರ್ಕ ಇಟ್ಕೊಂಡು ಸೊ ನಮ್ಮ ಜಿಲ್ಲಾ Congress ಅಧ್ಯಕ್ಷರು ಎಲ್ಲ ಕೋಆರ್ಡಿನೇಷನ್ನ ಮಾಡಿ ನಮ್ಮ ಸೊ ದಿನೇಶ್ ಅವರು ಅವರಿಬ್ಬರೂ ಸಹ ಎಂಟು ಕ್ಷೇತ್ರದಲ್ಲಿ ನಮ್ಮೆಲ್ಲ ಶಾಸಕರ ಜೊತೆ ಕೋಆರ್ಡಿನೇಷನ್ನು, ಅಭ್ಯರ್ಥಿ ಜೊತೆ ಕೋಆರ್ಡಿನೇಷನ್ ಮಾಡಿ ಅವರಿಬ್ಬರೂ ಸಹ ಚುನಾವಣೆಯ ಯಾವ ರೀತಿ ಯಾವ ತಾಲೂಕು, ಯಾವತ್ತು ಪ್ರವಾಸ ಮತ್ತು ಯಾವುದು ಸಭೆ ಅಥವಾ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಲೀಡರ್ ಬಂದಾಗ ಯಾವ ರೀತಿ ಇವನ್ನೆಲ್ಲನೂ ಅವರಿಬ್ಬರಿಗೆ ನಾವೆಲ್ಲ ಸೇರಿ ಅವರಿಬ್ಬರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಗಂಗಾಧರು ಮತ್ತು ದಿನೇಶ್ ಗೂಳಿಗೌಡರು ನಮ್ಮೆಲ್ಲರ ಜೊತೆ ಮತ್ತು ಅಭ್ಯರ್ಥಿ ಜೊತೆ ಮಾತನಾಡ್ಕೊಂಡು ಚುನಾವಣೆ ಪ್ರಕ್ರಿಯೆಯನ್ನು ಇವತ್ತಿಂದ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಚುನಾವಣೆ ಮುಗಿಯುವವರೆಗೂ ನಿರಂತರವಾಗಿ ನಾವು ಚುನಾವಣೆ ಒಂದು ಪ್ರಕ್ರಿಯೆಯನ್ನು ಮಾಡ್ತೀವಿ. ಜೊತೆಗೆ ಈ ಕಚೇರಿ ಈ ಕಚೇರಿ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾರೇನೇ ಮಾಹಿತಿ ಕೇಳಿದ್ರು ಅಭ್ಯರ್ಥಿ ಎಲ್ಲಿದ್ದಾರೆ ಅಥವಾ ಇಲ್ಲ cheluvarayaswamy ಬೇಕಾ, ನರೇಂದ್ರ ಸ್ವಾಮಿ ಬೇಕಾ, ರವಿ ಬೇಕಾ, ಬಾಬಣ್ಣ ಬೇಕಾ, ಉದಯ್ ಬೇಕಾ, ಯಾರನ್ನ ಕೇಳಿದ್ರು ಮಾಹಿತಿ ಸಿಗ್ತಕ್ಕಂಥದ್ದು ಇಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲೂ ಸಹ. ಸೊ ನಮ್ಮ ಪಕ್ಷದ ಹಿತೈಷಿಗಳಿರ್ತಾರೆ, ಪಕ್ಷದ ಮುಖಂಡರುಗಳಿರ್ತಾರೆ, ಯಾವುದೇ ವಿಚಾರವನ್ನ ಇಲ್ಲಿ ಪಡಿಬಹುದು. ಸೊ ಮುಂದುವರೆದು ನಾವು ರಾಷ್ಟ್ರದ ರಾಜ್ಯದ ಲೀಡರ್ಗಳ ಜೊತೆ ಸಂಪರ್ಕ ಇಟ್ಕೊಂಡು ಈ ಸಾರಿ ಹಿಂದೆ ಯಾವ ರೀತಿ ನಾವು ದಿನೇಶ್ ಗೂಳಿಗೌಡರು ಎಲೆಕ್ಷನ್ ಇಂದ ಪ್ರಾರಂಭ ಮಾಡಿ ಮಧು ಮಾದೇಗೌಡರದಿರ್ಬೋದು, ನಮ್ಮೆಲ್ಲರ ಅಸೆಂಬ್ಲಿ ಚುನಾವಣೆಗಳಿರ್ಬೋದು, ಮಧ್ಯದಲ್ಲಿ ಬಂದಂಥ ಕೋಆಪರೇಟಿವ್ ಚುನಾವಣೆ ಚುನಾವಣೆಗಳಿರ್ಬೋದು, ಇವನ್ನೆಲ್ಲ ಯಾವ ರೀತಿ ಒಗ್ಗಟ್ಟಾಗಿ ಇಡೀ ನಮ್ಮ ಎಂಟು ಕ್ಷೇತ್ರದಲ್ಲಿ ಜಯವನ್ನ ಸಾಧಿಸಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಕಷ್ಟಪಟ್ಟರು, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಈ ಬಾರಿ ಪಡ್ತಕ್ಕಂಥ ಒಂದು ನಂಬಿಕೆ ವಿಶ್ವಾಸ ನಮಗಿದೆ. ಜೊತೆಗೆ ಈ ಒಂದು ಹತ್ತು ತಿಂಗಳಲ್ಲಿ ನಮ್ಮ ಪಕ್ಷದ ಸರ್ಕಾರ, Congress ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದು siddaramaiah ನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅವರಿಬ್ಬರ ನಾಯಕತ್ವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು, ಇವರ ನಾಲ್ಕು ಜನ ರಾಷ್ಟ್ರ ಮಟ್ಟದ ಇಬ್ಬರು ನಾಯಕರು, ರಾಜ್ಯ ಮಟ್ಟದ ಇಬ್ಬರು ನಾಯಕರು, ಇವರ ನಾಲ್ಕು ಜನ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಾವು ಇಪ್ಪತ್ತೆಂಟು ಸೀಟನ್ನ ಬಹಳ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡು ಕನಿಷ್ಠ ಇಪ್ಪತ್ತು ಗೆಲ್ಲುವಂಥ ಒಂದು ನಾವು ಸ್ಟ್ರಾಟಜಿಯನ್ನು Congress ಪಕ್ಷ ನಮ್ಮೆಲ್ಲರ ನಾಯಕರ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆ ಬಹುಶಃ ನಾನು ಮತ್ತೊಂದು ಬಾರಿ ನಾಮಿನೇಷನ್ನ ಸಲ್ಲಿಸಿದ ಮೇಲೆ ಮತ್ತೊಂದು ಬಾರಿ ಸುದೀರ್ಘವಾಗಿ ಈ ಜಿಲ್ಲೆ ಸಮಸ್ಯೆ, ಈ ಜಿಲ್ಲೆ ಅಭಿವೃದ್ಧಿ ಮತ್ತು ಈ ಜಿಲ್ಲೆಯಲ್ಲಿ ನಾವೆಲ್ಲ ಏನು ಮಾಡಿದ್ದೀವಿ ಇವೆಲ್ಲ ವಿಚಾರದಲ್ಲಿ ನಾನು ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಒಂದು ದಿವಸ ಮಾಡ್ತೀನಿ ಮಂಡ್ಯದಲ್ಲೇ. ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಮಾಡಿ ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಅಷ್ಟೇ ಸೀಮಿತವಾದಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.